ಸುಮ್ಮನೆ ಒಂದು ನಲವತ್ತು ಜನ ಐವತ್ತು ಜನ ಬಂದು ತೋರಿಸ್ಕೋದ್ರೆ ಸಾಕು. ಇದು ಎಂಟೈರ್ ಸರಗೂರು ತಾಲೂಕಿನ ಎಲ್ಲ ಜನರು ಇದನ್ನ ಉಪಯೋಗ ಪಡ್ಕೋಬೇಕು. ಸೊ ಹಾಗಾಗಿ ಇವತ್ತು ಮೊದಲನೇ ಕ್ಯಾಂಪ್ ಆದ್ರಿಂದ ಇವತ್ತು ಒಂದೇ ಒಂದೇ ಸಬ್ಜೆಕ್ಟ್ ಬಗ್ಗೆ ನಾವು ಮಾಡ್ತಾ ಇರೋದ್ರಿಂದ ಆ, ಇದು ತುಂಬಾ ಉಪಯುಕ್ತವಾಗಿದೆ. ಸೊ ಎಲ್ಲ ಸಾರ್ವಜನಿಕರು ತಾವೆಲ್ಲ ಬಂದಿದ್ದೀರಿ. ನಾನು ಆಡಳಿತ ತಾಲೂಕು ಆಡಳಿತ ಪರವಾಗಿ ನಿಮ್ಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಸೊ ಈ ಕ್ಯಾಂಪ್ ಯಶಸ್ವಿಯಾಗಲಿ. ನೀವೆಲ್ಲರೂ ಈ ತಜ್ಞ ವೈದ್ಯರನ್ನ ಸಲಹೆಗಳು, ಚಿಕಿತ್ಸೆಗಳು ಪಡೆದು ಆ, ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ನೀವೆಲ್ಲ ಸಹಕಾರಿಯಾಗಿದ್ದೀರಿ. ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ, ಶುಭವಾಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. Thank you.
ಮೇಲೆ ಅಥವಾ ನಮ್ಮ ಜನರ ಮೇಲೆ ಇರುವ ಕಾಳಜಿಯನ್ನು ಅವರು ತೋರಿಸ್ತಾರೆ. ಅದರಲ್ಲೂ ವಿಶೇಷವಾಗಿ ಆ, ಒಂದು ಸರ್ಕಾರೇತರ ಸಂಸ್ಥೆಗಳ ಜೊತೆ ನಾವು ಕೈಜೋಡಿಸಿ ಕೆಲಸ ಮಾಡಬೇಕು ಅನ್ನೋ ಮನೋಭಾವ ಇದೆಯಲ್ಲ, ಅದು ಬಹಳ ಮುಖ್ಯ. ಕೇವಲ ಸರ್ಕಾರದ ಒಂದು ಸಹಕಾರವನ್ನು ನೀಡಿದ್ದಾರೆ. ಸೊ ಬಹುಶಃ ಅವರಿಗೆ ನಾನು ವಿಶೇಷವಾದ ಒಂದು ಕೃತಜ್ಞತೆಯನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೇನೆ ನಮ್ಮ ಪಟ್ಟಣ ಪಂಚಾಯಿತಿಯಲ್ಲಿ ಕೂಡ ಅದನ್ನ ನಾವು ಹಂಚ್ಕೊಂಡ್ವಿ. ಪಟ್ಟಣ ಪಂಚಾಯಿತಿಯಲ್ಲಿ ಆ, ನಮ್ಮ ಈ ಪಟ್ಟಣ ಭಾಗದ ಅಥವಾ ಆ, ನಮ್ಮ ಸರಗೂರು ಭಾಗದ ಜನರಿಗೆ ಮಾಹಿತಿಯನ್ನು ತಲುಪಿಸೋದು ಹೇಗೆ ಅಂತ ಹೇಳಿದಾಗ, ಅವರು ಅವರ ಒಂದು ವೆಹಿಕಲ್ ವೆಹಿಕಲ್ ಏನಿದೆ ಅವರಲ್ಲಿ ಅದರಲ್ಲಿ ಅನೌನ್ಸ್ ಮಾಡೋದ್ರ ಮೂಲಕ, ಪಾಂಪ್ಲೆಟ್ಸ್ ಕೊಡೋದ್ರ ಮೂಲಕ ಜನರಿಗೆ ಮಾಹಿತಿಯನ್ನ ತಲುಪಿಸೋ ನಿಟ್ಟಿನಲ್ಲಿ.
ಸುಮಾರು ಆರೋಗ್ಯ ಶಿಬಿರದಲ್ಲಿ ಐದು, ಆರು, ಏಳು, ಎಂಟು ತಜ್ಞರನ್ನ ಕರೆಸಿ ಎಲ್ಲವನ್ನು ಕವರ್ ಮಾಡಲಿಕ್ಕೆ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ನಾವು ಒಂದು ಡಿಸೈಡ್ ಮಾಡಿ ಪ್ರತಿ ಒಂದು ಸಾರಿ ಪ್ರತಿಯೊಂದು ಬಾರಿ ಒಂದೊಂದು ರೋಗದ ಬಗ್ಗೆ ನುರಿತ ತಜ್ಞರನ್ನ ಕರೆಸಿ ಚಿಕಿತ್ಸೆಯನ್ನ ನೀಡಿದ್ರೆ ಸೂಕ್ತ ಅಂತ ತಿಳ್ಕೊಂಡು ಈ ಈ ಸಲ ರುಮಟಾಲಜಿಸ್ಟ್ ಅಂದ್ರೆ ಕೀಲು ಊತ ಕೀಲು ಊತ ಬರುತ್ತಲ್ಲ ಅಂತ ತಜ್ಞರು. ಇವರು ಯಾಕಂದ್ರೆ ತಜ್ಞರು ಸರಗೂರು ಇಲ್ಲ, ಕೋಟೆಲೂ ಇಲ್ಲ, ಮೈಸೂರು ಎಲ್ಲ ಕಡೆನೂ ಇರೋದು. ಮೈಸೂರು ಎಲ್ಲ ಹಾಸ್ಪಿಟ್ಲು ಸಹ ಇರಲ್ಲ. ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಮಾತ್ರ ಇಂಥ ನುರಿತ ತಜ್ಞರು ಇರ್ತಾರೆ. ಸೊ ಅವರನ್ನೇ ಇವತ್ತು ಸರಗೂರಿಗೆ ಕರೆಸಿ ಇವತ್ತು ಮಧ್ಯಾಹ್ನದವರೆಗೂ ಎಲ್ಲ ರೋ- ರೋಗಿಗಳನ್ನ ಪರೀಕ್ಷೆ ಮಾಡಲಿಕ್ಕೆ ಕರ್ತಂದು ಕರ್ತಂದಿದ್ದಾರೆ ಹಾರ್ಟ್ ಫೌಂಡೇಶನ್. ಅದು ಅವ್ರಿಗೆ ಅವ್ರಿಗೆ ತಾಲೂಕು ಆಡಳಿತ ಪರವಾಗಿ ಮೊದಲನೇದಾಗಿ ನಾನು ಅಭಿನಂದನೆಯನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ.